ಕುಣಿಗಲ್ನ ಬಿದನಗೆರೆಯ ಶನಿದೇವರ ದೇವಸ್ಥಾನ ಹಾಗೂ ಪಂಚಮುಖಿ ಆಂಜನೇಯ ದೇವಸ್ಥಾನದ ಅರ್ಚಕರಾದ ಶ್ರೀ ಧನಂಜಯ ಗುರೂಜಿರವರ ಜನ್ಮದಿನಕ್ಕೆ ಇಂದು ಕಾನೂನು ಅಸ್ತ್ರ ಮಾಸಪತ್ರಿಕೆ ಹಾಗೂ ಮಾಧ್ಯಮ ವೃಂದದವರಿಂದ ಶುಭಾಶಯಗಳನ್ನು ಕೋರಲಾಯಿತು.
ಸಿದ್ದೇಶ್ವರ ಮಹಾಸಂಸ್ಥಾನ ಮಠ ಶ್ರೀ ನೂರ ಅರವತ್ತೊಂದು ಆಂಜನೇಯ ಪುಣ್ಯಕ್ಷೇತ್ರ ಸರ್ವ ಭಕ್ತಾದಿಗಳಿಗೂ ಸಹ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ರಥಕಾರ್ಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ರಾಮಂ ಪ್ರಣಮಾಮ್ಯಹಂ. ಜೀವನದಲ್ಲಿ ಮನುಷ್ಯ ಜಂಜಾಟಗಳಲ್ಲಿ, ಕಷ್ಟಗಳಲ್ಲಿ, ನೋವುಗಳಲ್ಲಿ, ದುಃಖಗಳಲ್ಲಿ ಬಳಲ್ತಾ ಇರ್ತಿರ್ತಾನೆ. ಕತ್ತಲೆ ಮನೆಯಿಂದ ಬೆಳಕಿನ ಕಡೆಗೆ ಇವತ್ತೆಲ್ಲರಿಗೂ ಸಹ ಇಡೀ ದೇಶಾದ್ಯಂತ ಇವತ್ತು ದೀಪಾವಳಿ ಹಬ್ಬವನ್ನು ಸಂಭ್ರಮದಿಂದ, ಸಡಗರದಿಂದ ನಾವು ಆಚರಿಸ್ತಾ ಇದ್ದೀವಿ. ಇಡೀ ನನ್ನ ರೈತಾಪಿ ಕುಟುಂಬದವರಿಗೆ ಹಾಗೂ ರೈತರಿಗೆ ಹಾಗೂ ನನ್ನ ಭಕ್ತಾದಿಗಳಿಗೆ, ಇಡೀ ಕರ್ನಾಟಕದ ಜನತೆಗೆ ಕತ್ತಲೆ ಮನೆಯಿಂದ ಬೆಳಕಿನ ಕಡೆಗೆ ಇವತ್ತಿಂದ ಜೀವನದಲ್ಲಿ ಬೆಳಕನ್ನು ಕೊಡಬೇಕು ಪರಮಾತ್ಮ, ಶಕ್ತಿಯನ್ನು ಕೊಡಬೇಕು, ಧೈರ್ಯವನ್ನು ಕೊಡಬೇಕು, ಬಲವನ್ನು ಕೊಡಬೇಕು, ನೆಮ್ಮದಿಯನ್ನು ಕೊಡಬೇಕೆಂಬುದಕ್ಕೋಸ್ಕರ ಆಂಜನೇಯನಲ್ಲಿ ನಾನು ಪ್ರೀತಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಇಡೀ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸರ್ವಜನ ಸುಖಿನೋ ಭವಂತು. ಶರಣ ಶರಣಾರ್ಥಿ.